ನಮಸ್ಕಾರ ರೈತ ಬಂದವರೇ, ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥ ಟಾಪಿಕ್ ಬಂದ್ಬಿಟ್ಟು plant storage. ಸಾಮಾನ್ಯವಾಗಿ ರೈತರು ಏನು ಕೇಳ್ತಾ ಇದ್ದಾರೆ ಅಂದರೆ, ಅಂಗಡಿಗಳಿಗೆ ಬರ್ತಾ ಇದ್ದಾರೆ, ಸರ್ ನಂದು ಟೊಮೊಟೊದಲ್ಲಿ ಅಗೆ ಕೊಂಬೆ ಚಿಗಿತಾ ಇಲ್ಲ, ಸೈಡ್ ಬ್ರಾಂಚಸ್ ಬರ್ತಾ ಇಲ್ಲ, ಭತ್ತದಲ್ಲಿ ಬಂದರೆ ಚೆಂಡೆ ಹೊಡಿತಾ ಇಲ್ಲ, ಹೂವು ಸರಿಯಾಗಿ ಬಿಡ್ತಾ ಇಲ್ಲ, ಕಾಯಿಗಳು ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಕಾಯಿಗಳು ಯಾಕೋ ನಿಲ್ತಾನೆ ಇಲ್ಲ, ಹಂಗೆ ಉದುರೋಗ್ತಾ ಇದ್ದಾವೆ. ಇವು ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರೋದು ಒಂದು ಪ್ಲಾಂಟ್ನ ಸ್ಟೋರೇಜ್ ಆಗಿರ್ತದೆ. ಈ ರೀತಿಯಾಗಿ ನೀವು ಸಮಸ್ಯೆಗಳನ್ನ ಇಟ್ಕೊಂಡ್ಬಿಟ್ಟು ಅಂಗಡಿಲಿ ಬಂದಾಗ ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಒಂದು ಫ್ಲವರಿಂಗ್ ಸ್ಟಿಮ್ಯುಲೆಂಟ್ಸ್ ಅಥವಾ ಸಸ್ಯ ಪ್ರಚೋದಕಗಳು ಇವುಗಳನ್ನ ಕೊಟ್ಬಿಟ್ಟು ಸ್ಪ್ರೇ ಮಾಡ್ಕೊಳ್ಳಿ, ಪ್ರಚೋದನೆ ಆಗುತ್ತೆ, ಹೂಗಳು ಬಿಡ್ತವೆ ಅಂತೇಳಿ ನಿಮ್ಗೊಂದು ಟಾನಿಕು, ಇದನ್ನೇ ಒಂದು ಪ್ರೊಮೋಟ್ರು, ಗ್ರೋತ್ ಪ್ರೊಮೋಟ್ರು ಇಂಥವುಗಳನ್ನ ಕೊಡ್ತಾರೆ. ಇದು ಯಾವಾಗ ವರ್ಕ್ ಆಗುತ್ತೆ? ಮೋಟಿವೇಶನ್ ಕ್ಲಾಸು, ಮೋಟಿವೇಶನ್ ವಿಡಿಯೋಸು ಯಾವಾಗ ವರ್ಕ್ ಆಗುತ್ತೆ ಅಂತಂದ್ರೆ, ನಮ್ಮ ಮೈಯಲ್ಲಿ ಶಕ್ತಿ ಇದ್ದು, ನಮ್ಮ ಮೈಯಲ್ಲಿ ಸಾಮರ್ಥ್ಯ ಇದ್ದು, ನಾವು ಮೋಟಿವೇಶನ್ ವಿಡಿಯೋಗಳನ್ನ ಕೇಳಿ ನಾವು ಕೆಲಸ ಮಾಡ್ಬೋದಾಗಿದೆ. ಇವಾಗ ನಮ್ಮ ಹತ್ರನೇ ತಾಕತ್ತಿಲ್ಲ, ನಾವು ಮೋಟಿವೇಶನ್ ವಿಡಿಯೋ ಕೇಳ್ತೀವಿ, ಮೋಟಿವೇಶನ್ ವಿಡಿಯೋಗಳನ್ನ ಕೇಳ್ಬಿಟ್ಟು ಕೆಲಸ ಮಾಡ್ತೀವಿ ಅಂತಂದ್ರೆ ಅದು ಸಾಧ್ಯನೇ ಇರೋದಿಲ್ಲ. ಅದೇ ರೀತಿ ಒಂದು ಪ್ಲಾಂಟ್ಗಳಿಗೆ ನೀವು plant growth promoters, plant growth regulators, ಇದು ಸಸ್ಯ ಪ್ರಚೋದಕಗಳು, ಟಾನಿಕ್ಗಳನ್ನ ಇವನ್ನೇನು ಸ್ಪ್ರೇ ಮಾಡ್ತಿರಲ್ಲ, ಈ ಒಂದು ಇನಿಷಿಯೇಟರ್ಗೆ ಅದಕ್ಕೊಂದು ಪ್ಲಾಂಟಲ್ಲಿ ಇರ್ತಕ್ಕಂಥ ಒಂದು ಸ್ಟೋರೇಜ್ಗಳು ಬೇಕಾಗ್ತದೆ. ನೀವು ಹಾಗೆ ಸುಮ್ಮನೆ ಇವುಗಳನ್ನ ಸ್ಪ್ರೇ ಮಾಡೋದ್ರಿಂದ ಸಸ್ಯದಲ್ಲಿ ಇರ್ತಕ್ಕಂಥ ಸಸ್ಯಗಳ ಈ ಒಂದು ಎಲ್ಲಾ ಸ್ಟೋರೇಜ್ಗಳನ್ನ ಈ ಒಂದು ಸ್ಟಿಮ್ಯುಲೆಂಟ್ಗಳು ಹೀರ್ಕೊಂಡ್ಬಿಡುತ್ತೆ. ಈಗ ಹೀರ್ಕೊಂಡ್ಬಿಟ್ಟು ಈ ಒಂದು ಸಸ್ಯ ಸಪೂರ್ ಆಗ್ಬಿಡುತ್ತೆ, ಅದು ವೀಕ್ ಆಗ್ಬಿಡುತ್ತೆ. ಈ ರೀತಿಯಾಗಿ ವೀಕ್ ಆದಂತಹ ಗಿಡಗಳು ಈಸಿಯಾಗಿ ಬೇರೆ ಒಂದು ರೋಗಕ್ಕೆ, ಒಳಗಡೆ ಹುಳುಗಳಿಗೆ ಅವು ತುತ್ತಾಗ್ಬಿಟ್ಟು ವೀಕ್ ಆಗ್ಬಿಡುತ್ತೆ. ಸೊ ನಾವು ಯಾವುದೇ ಪ್ಲಾಂಟಲ್ಲಿ ಮುಖ್ಯವಾಗಿ ಅದನ್ನ ಒಳ್ಳೆ ಇಳುವರಿ ಪಡಿಬೇಕು, ಲಾಂಗ್ ಟರ್ಮಲ್ಲಿ ಲಾಂಗ್ ಟರ್ಮ್ ಪ್ಲಾನ್ ಇತ್ತು ಅಂತಂದ್ರೆ, ಸೊ ಸಸ್ಯದಲ್ಲಿ ನಾವು ಈ ಒಂದು ಪ್ಲಾಂಟ್ ಸ್ಟೋರೇಜನ್ನು ಇನ್ಕ್ರೀಸ್ ಮಾಡೋದು ತುಂಬಾ ಉತ್ತಮವಾಗಿರ್ತದೆ. ಪ್ಲಾಂಟ್ ಸ್ಟೋರೇಜು ಯಾಕೆ ನಮ್ಮ ಸಸ್ಯದಲ್ಲಿ ಕಡಿಮೆ ಆಗುತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಎಲೆ ಇರುತ್ತೆ, ಇವಾಗ ಈ ಸಮಯದಲ್ಲೇ ತಗೊಳ್ಳಿ, ಆ ಎಲೆ ಮೇಲೆ ಏನಾಗುತ್ತೆ, ಧೂಳು ಬಂದು ಕುಂತಿರುತ್ತೆ ಅಥವಾ ಏನೋ ಒಂದು ಕೋಟಿಂಗ್ ಬಂದು ಕುಂತಿರುತ್ತೆ. ಯಾವುದೇ ಒಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡಿಬೇಕು ಅಂತಂದ್ರೆ ಸೂರ್ಯನ ಬೆಳಕು ಅದಕ್ಕೆ ತಾಕ್ಬೇಕು. ಈ ರೀತಿಯಾದಂತಹ ಒಂದು ಲೇಯರು ಒಂದು ಅದ್ರ ಮೇಲೆ ಒಂದು ಏನಾದ್ರೂ ಧೂಳು ಕುಂತಿದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಲ್ಲಿ ನಡೆಯೋದಿಲ್ಲ. ಒಂದು ಎಕ್ಸಾಂಪಲ್ ಅದಾಗಿರ್ಬೋದು. ಸರಿಯಾಗಿ ನೀವು ಗೊಬ್ಬರ ಕೊಡ್ಬೇಕಾದ್ರೆ ಪ್ರೋಟೀನ್ ಯುಕ್ತ ಪ್ರೋಟೀನ್ ಗೊಬ್ಬರಗಳನ್ನ ನೀವು ಯಾವುದು ಕೊಟ್ಟಿರೋದಿಲ್ಲ, ಎರಡನೇ ರೀಸನ್. ಇನ್ನೊಂದು, ಅಲ್ಲಿ ಯಾವ್ದಾದ್ರು ಹೆಚ್ಚು ಮಳೆ ಆಗ್ಬಿಟ್ಟು, ಹೆಚ್ಚು ಚಳಿ ಆಗ್ಬಿಟ್ಟು ಅಥವಾ ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟು ಸ್ಟ್ರೆಸ್ ಆಗಿರ್ಬೋದು. ಈ ರೀತಿ ಸ್ಟ್ರೆಸ್ ಆಗಿರೋದ್ರಿಂದ ಕೂಡ ಪ್ಲಾಂಟ್ ಸ್ಟೋರೇಜ್ ಮಾಡ್ಕೊಳ್ಳೋದಿಲ್ಲ. ನೀವು ಯಾವುದೇ ಒಂದು ಬೀಜಗಳನ್ನ ತೆಗೆದು ನೋಡಿ, ಬೀಜದಲ್ಲಿ ಪ್ರೋಟೀನ್ ಅಂಶ ಹಾಗೂ ಎಣ್ಣೆ ಅಂಶ ಜಾಸ್ತಿ ಆಗಿರುತ್ತೆ. ಯಾಕಂತ ಅಂದ್ರೆ ಪ್ಲಾಂಟ್ ಅದನ್ನ ಸ್ಟೋರೇಜ್ ಮಾಡ್ಕೊಳ್ಳುತ್ತೆ. ಇವಾಗ ಎಲ್ಲೇ ಒಂದು ಬೀಜ ಬಿತ್ತು, ಅದು ಮೊಳಕೆ ಹೊಡಿಬೇಕು, ಅದಕ್ಕೆ ಏನ್ ಬೇಕು, ಸದ್ಯದಲ್ಲಿ ಅದಕ್ಕೊಂದು ಪ್ರೋಟೀನ್ ಅಂಶ ಬೇಕು, ಒಂದು ಎಣ್ಣೆ ಅಂಶ ಬೇಕು, ಅದು ಎಲ್ಲೇ ಬಿದ್ದರೂ ಅದು ಚಿಗಿಯುತ್ತೆ. ಅದೇ ರೀತಿ ಈ ಮರುಭೂಮಿಲಿ ಹೋದ ಅಂತ ಅಂದ್ರು ಕೆಲವೊಂದು ಸಸಿಗಳಿರ್ತವೆ, ಅವುಗಳನ್ನ ಕಿತ್ತಪ್ಪ ಅಂತಂದ್ರೆ ಅದ್ರಲ್ಲಿ ನೀರಿರುತ್ತೆ. ಯಾಕಂತಂದ್ರೆ ಎಷ್ಟೋ ದಿನ ನೀರಿಲ್ಲ ಅಂದ್ರೂ ಅದು ಬದುಕಬೇಕು. ಈ ಒಂದು ಮಾಡಿಫಿಕೇಶನ್ ಈ ಒಂದು ಸಸ್ಯಗಳ ಸ್ಟೋರೇಜ್ ಅಲ್ಲಿ ಬಹು ಮುಖ್ಯ ಪಾತ್ರವನ್ನ ವಹಿಸ್ತದೆ. ಸೊ ಈ ರೀತಿಯಾಗಿ ನಾವು ಸ್ಟೋರೇಜ್ ಅನ್ನ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ಮೊದಲನೇದಾಗಿ ನಾವು ಇಲ್ಲಿ ಮುಖ್ಯವಾಗಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನ ಹೆಚ್ಚು ಮಾಡಬೇಕು. ಈ ರೀತಿಯಾಗಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನ ಹೆಚ್ಚು ಮಾಡಬೇಕು ಅಂತಂದ್ರೆ ಒಂದು ಎಕರೆಗೆ ನಾವು ಇಪ್ಪತ್ತು ಕೆ ಜಿ ಅಮೋನಿಯಂ ಸಲ್ಫೇಟನ್ನು ತಗೋಬೇಕು. ಹತ್ತು ಕೆ ಜಿ ಫೆರಸ್ ಸಲ್ಫೇಟು, ಇಪ್ಪತ್ತು ಕೆ ಜಿ ಅಮೋನಿಯಂ ಸಲ್ಫೇಟು ಇದನ್ನ ಕೊಡೋದ್ರಿಂದ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಜಾಸ್ತಿ ಆಗುತ್ತೆ. ತದನಂತರ ನಾವು ಹೀಟ್ ಸ್ಟ್ರೆಸ್ ಏನಾದರೂ ಸ್ಟ್ರೆಸ್ ಆಗಿರುತ್ತೆ ಅಂತಂದ್ರೆ, ಇವಾಗ ಟೆಂಪರೇಚರ್ ಸ್ವಲ್ಪ ಜಾಸ್ತಿ ಇದೆ, ಈ ಒಂದು ಸಮಯದಲ್ಲಿ ಹೀಟ್ ಸ್ಟ್ರೆಸ್ಸಿಗೆ ನಾವು ತಗೊಳ್ತಾ ಇರೋದು ಐದು ಕೆ ಜಿ ಸಿಲಿಕಾನ್ ಪೌಡ್ರು. ಅದೇ ರೀತಿ ಒಂದು ಎರಡರಿಂದ ಮೂರು ಲೀಟರ್ ನಿಮ್ಗೆ ಏನಾದರೂ ಮಜ್ಜಿಗೆ ಸಿಕ್ತು ಇಲ್ಲ ಹಾಲು ಸಿಕ್ತು ಅಂತಂದ್ರೆ ಮೂರು ಲೀಟರ್ ಹಾಲು ತಗೊಳ್ಳಿ. ಅದು ಒಂದು ಸ್ಟ್ರೆಸ್ಸಿಗೆ ಒಂದು ತಂಪಾಗಿರುತ್ತೆ, ಹಾಲು ತಂಪಲ್ಲ ತಂಪಾಗಿರುತ್ತೆ, ಒಂದು ಮೂರು ಲೀಟರ್ ಹಾಲು ತಗೊಳ್ಳಿ. ತದನಂತರ ನಮಗೆ ಪ್ರೋಟೀನ್ ಬೇಕು. ಸೊ ಈ ಒಂದು ಪ್ರೋಟೀನ್ಗೋಸ್ಕರ ನಾವು ತಗೊಳ್ತಾ ಇರೋದು ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಅಮೈನೋ ಪೌಡರ್ ಎರಡು ಕೆ ಜಿ. ಇವುಗಳನ್ನ ಮಿಶ್ರಣ ಮಾಡಿಬಿಟ್ಟು ಒಂದು ಎಕರೆಗೆ ಅದು ಎಲ್ಲಾ ಗಿಡಗಳಿಗೂ ನೀವು ಇದನ್ನ ಕೊಡಿ. ಈ ರೀತಿ ಕೊಡೋದ್ರಿಂದ ನಮ್ಮ ಪ್ಲಾಂಟ್ ಅಲ್ಲಿ ಸ್ಟೋರೇಜ್ಗಳು ಸುಧಾರಿಸುತ್ತೆ. ಈ ರೀತಿಯಾಗಿ ಸುಧಾರಿಸಿದಂತಹ ಒಂದು ಪ್ಲಾಂಟ್ ಅಲ್ಲಿ ಅಗಿ ಕೊಂಬಿ ಚಿಗಿಬೇಕಾ, ಈ ಒಂದು ಸ್ಟೋರೇಜ್ ಇಂದ ನೀವೊಂದು ಸ್ಟಿಮ್ಯುಲೇಟರ್ ಹೊಡೀರಿ, ಅಗಿ ಕೊಂಬಿ ಚಿಗಿತವೆ, ಒಳ್ಳೆ ಹೂಗಳು ಬರ್ತವೆ, ಒಳ್ಳೆ ಕಾಯಿಗಳಿರ್ತವೆ, ಒಳ್ಳೆ ಚೆನ್ನಾಗಿ ಕಾಯಿ ಡೆವಲಪ್ಮೆಂಟ್ ಆಗುತ್ತೆ, ಉತ್ತಮ ಇಳುವರಿಯನ್ನ ಪಡಿತೀರಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಯಿತು, ನಿಮ್ಮ ಯಾವ್ದಾದ್ರು ಫ್ರೆಂಡ್ಸ್ಗಳಿಗೆ ಈ ಮಾಹಿತಿ ಏನಾದರೂ ಬೇಕು ಅಂತಂದ್ರೆ ಈ ಒಂದು ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ಈ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.